ಮಕ್ಕಳೇ, ಅಭ್ಯಾಸ ನಾಲ್ಕು ಪಾಯಿಂಟ್ ಐದರ ಮುಂದುವರೆದ ಭಾಗವನ್ನ ಇವತ್ತಿನ ಅವಧಿಯಲ್ಲಿ ನೋಡೋಣ. ಹನ್ನೊಂದನೆಯ ಪ್ರಶ್ನೆ ಈ ರೀತಿಯಾಗಿದೆ. ಅಪವರ್ತಿಸಿ ಇಪ್ಪತ್ತೇಳು x cube plus y cube plus z cube minus ಒಂಬತ್ತು ಎಕ್ಸ್ ವೈ ಝೆಡ್. ಈ ಒಂದು ಲೆಕ್ಕವನ್ನು ನೀವು ಅಪವರ್ತನ ಮಾಡಬೇಕು ಅಂತಂದ್ರೆ ಇಲ್ಲಿ ಒಂದು ಹೊಸ ನಿತ್ಯ ಸಮೀಕರಣವನ್ನು ನೀವು ತಿಳಿದುಕೊಳ್ಬೇಕಾಗತ್ತೆ. ಆ ನಿತ್ಯ ಸಮೀಕರಣ ಈ ರೀತಿಯಾಗಿದೆ: A cube plus B cube plus C cube minus three A B C is equal to A plus B plus C into A square plus B square plus C square minus A B minus B C minus C A ಅಥವಾ ಎ ಸಿ. ಎ, ಬಿ ಮತ್ತು ಸಿ ನ ಬೆಲೆಗಳನ್ನು ಕಂಡುಹಿಡಿಯೋಣ. ಇಲ್ಲಿ ಇಪ್ಪತ್ತೇಳು ಎಕ್ಸ್ ಕ್ಯೂಬ್ ಅಂದ್ರೆ ಇದು ಯಾವುದರ ಘನ ಹೇಳಿ? ಇಪ್ಪತ್ತೇಳು ಮೂರರ ಘನ. ಸೊ ಮೂರು ಕ್ಯೂಬ್, ಮೂರು x whole cube plus B ಅಂತಂದ್ರೆ ಇಲ್ಲಿ y whole cube plus C ಅಂತಂದ್ರೆ ಇಲ್ಲಿದು ಝೆಡ್ ಹೋಲ್ ಕ್ಯೂಬ್ ಮೈನಸ್ ಮೂರು ಬ್ರ್ಯಾಕೆಟ್ ಎ ಅಂತಂದ್ರೆ ನೋಡಿ ಇಲ್ಲಿ ಎ ನ ಬೆಲೆ ಮೂರು ಎಕ್ಸ್, ಬಿ ನ ಬೆಲೆ ವೈ, ಸಿ ನ ಬೆಲೆ ಝೆಡ್. ಸೊ ಮೂರು ಎ ಅಂತಂದ್ರೆ ಮೂರು ಎಕ್ಸ್, ಇಲ್ಲಿ ಬರ್ದ್ಬಿಡೋಣ ಎ ಬಿ ಸಿ. ಸೊ ಎ ನ ಬೆಲೆ ಮೂರು ಎಕ್ಸ್, ಬಿ ನ ಬೆಲೆ ವೈ, ಸಿ ನ ಬೆಲೆ ಝೆಡ್. ಬಿ ನ ಬೆಲೆ ವೈ, ಸಿ ನ ಬೆಲೆ Z is equal to A plus B plus C ಅಂತಂದ್ರೆ ಮೂರು x plus y plus Z bracket ಅದರ ವರ್ಗ, bracket A square plus B square plus C square ಅಂದ್ರೆ ಎ, ಬಿ ಮತ್ತು ಸಿಗಳ ವರ್ಗ ಅಂದ್ರೆ ಮೂರು x whole square plus y whole square plus Z whole square minus A B minus B C minus C A. ನಾವಿವಾಗ ಇಲ್ಲಿ ಜಾಗದ ಅಭಾವದಿಂದಾಗಿ ಡೈರೆಕ್ಟಾಗಿ ಗುಣಾಕಾರ ಮಾಡಿ ಬರ್ದ್ಬಿಡೋಣ. ಮೈನಸ್ ಎ ಬಿ ಅಂದ್ರೆ ಏನು? ಮೂರು ಎಕ್ಸ್ ಇಂಟು ವೈ, ಮೂರು X Y minus B C ಅಂತಂದ್ರೆ ಏನು ಇಲ್ಲಿ? Y into Z minus Y Z minus C A. C A ಅಂದ್ರೆ ಇದು ತ್ರೀ ಎಕ್ಸ್ ಇಂಟು ಝೆಡ್ ಅಂದ್ರೆ three X Z, close the bracket. Or this is equal to ಮೂರು x plus y plus Z into ಮೂರು ಎಕ್ಸ್ the whole square ಅಂದರೆ ಒಂಬತ್ತು x square plus y square plus Z square minus ಮೂರು x y minus y Z minus ಮೂರು ಎಕ್ಸ್ ಝೆಡ್.
ಇವು ದತ್ತ ಬಹುಪದೋಕ್ತಿಯ ಅಪವರ್ತನಗಳಾಗಿವೆ. ಮುಂದಿನ ಲೆಕ್ಕ ತಾಳೆ ನೋಡಿ. X cube plus y cube plus z cube minus three x y z is equal to half of x plus y plus z into x minus y the whole square plus y minus z the whole square plus z minus x the whole square. So ಇದು ಎಲ್ ಎಚ್ ಎಸ್ ಭಾಗ, ಇದು ಆರ್ ಎಚ್ ಎಸ್ ಭಾಗ. ನಾವು ಏನ್ ಮಾಡೋಣ ಇವಾಗ, ಮೊದಲು ಆರ್ ಎಚ್ ಎಸ್ ಅನ್ನು ತೆಗೆದುಕೊಂಡು ಇದು ಎಲ್ ಎಚ್ ಎಸ್ಗೆ ಸಮವಾಗಿದೆ ಅನ್ನೋದನ್ನ ನೋಡೋಣ. ಸೊ ಇಲ್ಲಿ R H S is equal to R H S is equal to ಒಂದು ಬೈ ಎರಡು bracket x plus y plus z into ಚೌಕಾವರಣ x minus y the whole square plus y minus z the whole square plus z minus x the whole square, close the bracket. Or this is equal to half of x plus y plus z. ಇದನ್ನ ಇಲ್ಲಿವರೆಗೂ ಹಾಗೆ ಇಟ್ಕೊಳ್ಳೋಣ. ಇದರಲ್ಲಿರುವಂತಹ ಈ ಆವರಣದಲ್ಲಿರುವಂತಹ ಈ ವರ್ಗಗಳನ್ನು ನಾವು a minus b the whole square ಸೂತ್ರವನ್ನ ಉಪಯೋಗಿಸಿ ಬರೆಯೋಣ. ಸೊ ಏನಾಯ್ತು ಇವಾಗ, ಇದು x minus y the whole square ಅಂದ್ರೆ x square plus y square minus two x y two x y ಹಾಗೆ plus y minus z the whole square ಅಂದ್ರೆ ಏನು, y square plus z square minus two y z, ಹಾಗೆ plus z minus x the whole square ಅಂದ್ರೆ ಏನು, z square plus x square minus two x z, close the bracket. So ಇಲ್ಲಿ ಏನಾಯ್ತು ಇವಾಗಿದು half of x plus y plus z, ಇಲ್ಲಿ x square plus x square ಅಂತಂದ್ರೆ two x square, y square plus y square plus two y square, ಹಾಗೆ z square plus z square ಅಂತಂದ್ರೆ two z square minus two x y minus two y z minus two x z, close the bracket. So ಇದರಲ್ಲಿ ಯಾ ಯಾವ ಅಂಶ ಸಾಮಾನ್ಯವಾಗಿದೆ? ಎರಡು ಸಾಮಾನ್ಯ ಅಂಶ ಆಗಿದೆ. ಹೀಗಾಗಿ ನಾ ಇಲ್ಲೇನು ಬರೀತೀನಿ ಇವಾಗಿದು ಒಂದು ಬೈ ಎರಡು into x plus y plus z. ಈ ಸಾಮಾನ್ಯ ಅಂಶವನ್ನ ಎರಡನ್ನ ನಾವು ಆಚೆ ತೆಗೆಯೋಣ. ಎರಡು ಬ್ರ್ಯಾಕೆಟ್ ಏನು ಉಳಿತಿಲ್ಲಿ, x square plus y square plus z square minus x y minus y z minus x z ಅಥವಾ ಝೆಡ್ ಎಕ್ಸ್ ಯಾವುದಾದ್ರೂ ಬರೀರಿ. ಇಲ್ಲಿ ಎರಡು ಮತ್ತೆ ಎರಡು ಕ್ಯಾನ್ಸಲ್ ಆಯಿತು. ಇನ್ನು ಉಳಿದಿರೋ ಭಾಗ ಏನು, x plus y plus z Into x square plus y square plus z square minus x y minus y z minus z x. ಹಾಗಾದರೆ ಇದು ಏನಾಗಬೇಕು ಹೇಳಿ? Yes, which is nothing but ನಿತ್ಯ ಸಮೀಕರಣದ ಪ್ರಕಾರ x cube plus y cube plus z cube minus three x y z, which is nothing but L H S. ಇಲ್ಲಿ ನೀವು ಕೇವಲ ನಿತ್ಯ ಸಮೀಕರಣಗಳನ್ನು ಸರಿಯಾಗಿ ನೆನಪಲ್ಲಿಟ್ಕೊಂಡು ಅಪವರ್ತನಗಳನ್ನು ಕಂಡುಹಿಡಿಯಬಹುದು. ಮುಂದಿನ ಲೆಕ್ಕ, x plus y plus z is equal to ಸೊನ್ನೆ ಆದರೆ x cube plus y cube plus z z cube is equal to ಮೂರು ಎಕ್ಸ್ ವೈ ಝೆಡ್ ಎಂದು ತೋರಿಸಿ. Very simple. ಏನು ನಮಗಿರುವಂಥ ಸೂತ್ರ ಏನು? X cube plus y cube plus z cube minus three x y z is equal to ಏನು ಹೇಳಿ? X plus y plus z into x square plus y square plus z square minus x y minus y z minus z x ಅಲ್ವಾ? ಇದು ನಿತ್ಯ ಸಮೀಕರಣ. ಆದರೆ ಇಲ್ಲಿ ಕಂಡೀಷನ್ ಏನು ಕೊಟ್ಟಿದ್ದಾರೆ ಹೇಳಿ? ಇಲ್ಲಿ x plus y plus z is equal to ಸೊನ್ನೆ ಆಗಿದೆ. ಹಾಗಾದ್ರೆ ಇವಾಗ ಇದು ಏನಾಯ್ತು ಇಲ್ಲಿ? ಸೊನ್ನೆ into x square plus y square plus z square minus x y minus y z minus z x. ಸೊನ್ನೆ ಗುಣಿಸು ಯಾವುದೇ ಸಂಖ್ಯೆ ಅಥವಾ ಒಂದು ಪದ, ಉತ್ತರ ಸೊನ್ನೆ ಆಗುತ್ತೆ. ಅಂದರೆ x cube plus y cube plus z cube minus three x y z is equal to zero or x cube plus y cube plus z cube, ಈ ಮೈನಸ್ ಮೂರು ಎಕ್ಸ್ ವೈ ಈಚೆ ತರೋಣ, is equal to ಮೂರು ಎಕ್ಸ್ ವೈ ಝೆಡ್. ನಾವೇನನ್ನ ತೋರಿಸ್ಬೇಕಾಗಿತ್ತು? X cube plus y cube plus z cube is equal to three x y z. Okay, so ಇದರ ಮುಂದಿನ ಒಂದು ಮತ್ತು ಕೊನೆಯ ಭಾಗವನ್ನು ಮುಂದಿನ ಅವಧಿಯಲ್ಲಿ ನೋಡೋಣ.